ಬಿಗ್ ಬಾಸ್ ಶೋ ಹಾಗೂ ವಿವಾದಕ್ಕೂ ಎಲ್ಲಿಲ್ಲದ ನಂಟು. ಬೇಡ ಬೇಡ ಎಂದರೂ ಸಾಕಷ್ಟು ವಿವಾದಗಳು ಹುಟ್ಟಿಕೊಳ್ಳುತ್ತವೆ. ಬಿಗ್ ಬಾಸ್ ಮನೆಯಲ್ಲಿ ದಿನದಿಂದ ದಿನಕ್ಕೆ ಆಕ್ರೋಶದ ಕಾವು ಹೆಚ್ಚಾಗುತ್ತಿದೆ. ನಾಲ್ಕನೇ ವಾರಕ್ಕೆ ಸ್ಪರ್ಧಿಗಳು ತಮ್ಮ ತಾಳ್ಮೆಯನ್ನು ಕಳೆದುಕೊಳ್ಳುತ್ತಿದ್ದಾರೆ. ಅದರಲ್ಲೂ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಬಳಿಕ ಈಗ cokrochsudi ಕೆಟ್ಟ ಪದಗಳನ್ನು ಬಳಸಿ ಪೇಚಿಗೆ ಸಿಲುಕಿದಂತೆ ತೋರುತ್ತಿದೆ. ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಕೊಟ್ಟ ದಿನದಿಂದಲೂ ಒಬ್ಬರಲ್ಲ ಒಬ್ಬರು ರಕ್ಷಿತಾ ಶೆಟ್ಟಿಯ ವಿರುದ್ಧ ತಿರುಗಿ ಬೀಳುತ್ತಲೇ ಇದ್ದಾರೆ. ಕಳೆದ ವಾರವಷ್ಟೇ ಅಶ್ವಿನಿಗೌಡ ಹಾಗೂ ಜಾನ್ವಿ ಇಬ್ಬರು ರಕ್ಷಿತಾ ಶೆಟ್ಟಿಯನ್ನು ಟಾರ್ಗೆಟ್ ಮಾಡಿದ್ದರು. ಇವರಿಬ್ಬರ ವಿರುದ್ಧವೂ ನೆಟ್ಟಿಗರು ಕಿಡಿಕಾರಿದ್ದರು. ರಕ್ಷಿತಾ ಶೆಟ್ಟಿಯ ಬೆಂಬಲಕ್ಕೆ ನಿಂತು ಸಪೋರ್ಟ್ ಮಾಡಿದ್ದರು. ವೀಕೆಂಡ್ ನಲ್ಲಿ ಕಿಚ್ಚ ಸುದೀಪ್ ಕೂಡ ಇವರಿಬ್ಬರನ್ನು ತರಾಟೆಗೆ ತೆಗೆದುಕೊಂಡಿದ್ದರು. ಹಾಗೆ ಹೋದ ವಾರ ಆದ ಜಗಳದಲ್ಲಿ ಅಶ್ವಿನಿಗೌಡ ಅವರು ರಕ್ಷಿತಾಗೆ she is S ಅನ್ನೋ ಪದವನ್ನ ಬಳಸಿದ್ರು. ಆದ್ರೆ ಸುದೀಪ್ ಅವರು ಆ ಎಸ್ ಅನ್ನೋ ಪದದ ಬಗ್ಗೆ ಚರ್ಚೆ ಮಾಡಲಿಲ್ಲ. ಹಾಗಾದ್ರೆ ಎಸ್ ಅಂದ್ರೆ ಏನು? ಸ್ಲಮ್ ಅಂತಾನ ಅಥವಾ ST SC ಅಂತಾನ? ಈಗ ಇದೇ ಎಸ್ ಅನ್ನೋ ಪದದಿಂದ ಅಶ್ವಿನಿಗೌಡ ಅವರು ಅರೆಸ್ಟ್ ಆಗುವಂತ ಪರಿಸ್ಥಿತಿ ಬಂದಿದೆ. ಹೌದು, ಈ ವಾರ ಅಶ್ವಿನಿಗೌಡ ಅವರು ಎಲಿಮಿನೇಟ್ ಆಗಿ ಹೊರ ಬಂದಿದ್ದಾರೆ. ಹಾಗೆ ಆ ಒಂದು ಎಸ್ ಅನ್ನೋ ಪದ ಬಳಕೆಯಿಂದ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿದ್ದಾರೆ ಅನ್ನುವಂತ ಮಾಹಿತಿ ದೊರೆಯುತ್ತಿದೆ. ಹಾಗಾದ್ರೆ ನಿಜವಾಗ್ಲೂ ಅಶ್ವಿನಿಗೌಡ ಬಿಗ್ ಬಾಸ್ ಮನೆಯಿಂದಾನೇ ಅರೆಸ್ಟ್ ಆಗಿದಾರ? ಇನ್ನು ಇವರ ನಂತರ cokrochsudi ಕೂಡ ರಕ್ಷಿತಾ ಅವರಿಗೆ ಸೆಡೆ ಅನ್ನೋಂತ ಕೆಟ್ಟ ಪದವನ್ನ ಬಳಸಿದ್ರು. ಒಂದು ಹೆಣ್ಣು ಮಗುವಿಗೆ ಪದ ನಿಂದನೆ ಮಾಡಿದ್ದರಿಂದ cokrochsudi ಕೂಡ ಅರೆಸ್ಟ್ ಆಗ್ತಾರ? ಅಷ್ಟಕ್ಕೂ ಇವರಿಬ್ಬರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾದ್ರು ಯಾರು? ಅಶ್ವಿನಿಗೌಡ ಹಾಗೂ cokrochsudi ಇವರಿಬ್ರು ಎಲಿಮಿನೇಟ್ ಆಗಿರೋದು ನಿಜಾನ? ಇವರಿಬ್ರು ಅರೆಸ್ಟ್ ಆಗ್ತಾರ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತಾ ಹೋಗ್ತೀವಿ. ಆದ್ರೆ ನೀವಿನ್ನು ಜಗತ್ತಿನ ಕತೆ ನಿಮ್ ಜೊತೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. Yes, Bigg Boss Kannada season 12ರಲ್ಲಿ ಇತ್ತೀಚೆಗೆ ನಡೆದ ಒಂದು ಘಟನೆ ದೂರಿಗೆ ಕಾರಣವಾಗಿದೆ. ಸ್ಪರ್ಧಿ ಅಶ್ವಿನಿಗೌಡ ಮತ್ತು ರಕ್ಷಿತಾ ಶೆಟ್ಟಿ ನಡುವೆ ಇತ್ತೀಚೆಗೆ ಭಾರಿ ಜಗಳ ನಡೆದಿತ್ತು. ರಕ್ಷಿತಾ ಶೆಟ್ಟಿಯನ್ನು ಪರ್ಸನಲ್ ಆಗಿ ಟಾರ್ಗೆಟ್ ಮಾಡಿ ಅವಳು ಎಸ್ ಕ್ಯಾಟಗರಿ ಎಂದು ಅಶ್ವಿನಿಗೌಡ ಹೇಳಿದ್ದರು. ಈ ಬೆನ್ನಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಚಾರ ಭಾರಿ ಚರ್ಚೆಗೆ ಕಾರಣವಾಗಿತ್ತು. ಈಗ ಅದು ದೂರಿನವರೆಗೆ ಹೋಗಿದೆ. ಹಾಗಾದ್ರೆ ಎಸ್ ಎಂದರೆ ಏನು? ಅದು ಸ್ಲಮ್ ಅಂತಾನ ಅಥವಾ ST SC ಅಂತಾನ? ಈ ಬಗ್ಗೆ ಅಶ್ವಿನಿಗೌಡ ಅವರು ಕ್ಲಾರಿಫಿಕೇಶನ್ ಕೊಡಲೇಬೇಕು ಅಂತ ವಕೀಲರೊಬ್ಬರು ನೀಡಿದ ದೂರು ಆಧರಿಸಿ ಬಿಡದಿ ಪೊಲೀಸರು NCR ದಾಖಲಿಸಿಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಮೊದಲಿನಿಂದಲೂ ರಕ್ಷಿತಾ ಅವರನ್ನು ಅಶ್ವಿನಿಗೌಡ ಹಾಗೂ ಜಾಹ್ನವಿ ಟಾರ್ಗೆಟ್ ಮಾಡುತ್ತಾ ಬರ್ತಿದ್ದಾರೆ. ತಾವೇ ಗೆಜ್ಜೆ ಸದ್ದು ಮಾಡಿ ಅದನ್ನು ರಕ್ಷಿತಾ ಮೇಲೆ ಹಾಕಲು ಪ್ರಯತ್ನಿಸಿದರು. ಈ ವಿಚಾರವಾಗಿ ಮನೆಯಲ್ಲಿ ದೊಡ್ಡ ಗಲಾಟೆ ನಡೆದಿತ್ತು. ಕಳೆದ ಶುಕ್ರವಾರ ಮಧ್ಯಾಹ್ನ ರಕ್ಷಿತಾ ಬಗ್ಗೆ ಗಾರ್ಡನ್ ಏರಿಯಾದಲ್ಲಿ ಅಶ್ವಿನಿಗೌಡ ಹಾಗೂ ಜಾಹ್ನವಿ ಮಾತನಾಡುತ್ತಿದ್ದರು. ಈ ವೇಳೆ ಅವಳು ನಿನ್ನೆ ಮಾಡಿದ್ದು ಇನ್ನು ನನ್ನ ತಲೆಯಲ್ಲೇ ಕೂತಿದೆ, ಹೆಂಗೆ ಆಡ್ತಿದ್ಲು ಅವಳು, ತೀರಾ ಸ್ಲಮ್ ತರ ಆಡ್ತಿದ್ಲಪ್ಪ ಅವಳು, ಅವಳ ಲೆವೆಲ್ಗೆ ನಾವೆಲ್ಲ ಇಳಿಯೋಕೆ ಆಗಲ್ಲ ಅಂದಿದ್ರು. ಬಳಿಕ ರಕ್ಷಿತಾ ಮಾತನಾಡುವ ಶೈಲಿಯನ್ನು ಇಮಿಟೇಟ್ ಮಾಡಿ ಅಶ್ವಿನಿ ವ್ಯಂಗ್ಯವಾಡಿದ್ದರು. ಇದೇ ಈಗ ಎಸ್ ಅನ್ನೋ ಪದ ಸಂಕಷ್ಟಕ್ಕೆ ಕಾರಣವಾಗಿದೆ. ಇನ್ನು ಅಶ್ವಿನಿ ಅವರನ್ನು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗೋದು ಅನುಮಾನ ಎಂದು ಹೇಳಲಾಗುತ್ತಿದೆ. ಅವರನ್ನು ಬಿಗ್ ಬಾಸ್ ಮನೆಯಿಂದ ಹೊರಕ್ಕೆ ಕರೆತಂದು ಪೊಲೀಸ್ ವಿಚಾರಣೆಗೆ ಅನುವು ಮಾಡಿಕೊಡಬಹುದು. ಆ ಬಳಿಕ ಅವರನ್ನು ಮರಳಿ ಬಿಗ್ ಬಾಸ್ ಮನೆಗೆ ಕಳಿಸಬಹುದು. ಇಲ್ಲವೇ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಅವರು ಕ್ಷಮೆ ಕೇಳಿ ಈ ಪ್ರಕರಣಕ್ಕೆ ಅಂತ್ಯ ಹಾಡಬಹುದು. ಇನ್ನು ರಕ್ಷಿತಾ ಶೆಟ್ಟಿ ಜೊತೆ ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಅವರು ನಡೆದುಕೊಂಡ ರೀತಿಗೆ ಏನೆಲ್ಲ ಆಯ್ತು ಅನ್ನೋದು ಬಿಗ್ ಬಾಸ್ ವೀಕ್ಷಕರಿಗೆ ತಿಳಿದಿದೆ. ಇದೀಗ ರಕ್ಷಿತಾ ಮತ್ತು cokrochsudi ಮಧ್ಯೆ ಜಗಳವಾಗಿದೆ. ಈ ವೇಳೆ ಮಾತನಾಡುವ ಭರಾಟೆಯಲ್ಲಿ ರಕ್ಷಿತಾಗೆ cokrochsudi ಅವರು ಸೆಡೆ ಅನ್ನೋ ಪದ ಪ್ರಯೋಗ ಮಾಡಿದ್ದಾರೆ. ಇದು ಮನೆಯಲ್ಲಿ ಕೆಲವರಿಗೆ ಅಸಮಾಧಾನಕ್ಕೆ ಕಾರಣವಾಗಿದೆ. cokrochsudi ಈ ಮಾತನ್ನು ಹೇಳಬೇಕಿತ್ತ ಅಂತ ಪ್ರಶ್ನೆ ಮಾಡಿದ್ದಾರೆ. ಜಗಳದ ಮಧ್ಯೆ ಸಿಟ್ಟು ಮಾಡಿಕೊಂಡು ಹೊರಗೆ ಹೋಗಿದ್ದ ಸುದಿಗೆ ಸಮಾಧಾನ ಮಾಡಿ ವಾಪಸ್ ಕರೆದುಕೊಂಡು ಬರಲಾಯಿತು. ಪುನಃ ಮನೆಯೊಳಗೆ ಆಗಮಿಸಿದ ಸುದಿ, ಅವಳ್ಯಾರೋ ನಿನ್ನೆ ಮೊನ್ನೆ ಬಂದಿರೋ ಸೆಡೆ ಮಾತಾಡ್ತಾನೆ ಇದ್ದಾಳೆ, 5 ಸಲ ಕರೆದರೆ ತಿರುಗೋದೇ ಇಲ್ಲ ಅವಳು, ಒಬ್ಬಳೇ ಕಿಲಾಡಿ ತರ ಮಾತಾಡ್ತಾಳೆ, ಮರ್ಯಾದೆ ಕೊಟ್ಟರೆ ಮರ್ಯಾದೆ, ನಾನು 10 ಸಲ ಕರೆದರೂ ತಿರುಗಲಿಲ್ಲ, ನಾನ್ಯಾಕೆ ಅವಳ ಮಾತನ್ನು ಕೇಳಬೇಕು ಎಂದು ಸುದಿ ವಾದಿಸಿದರು. ನಂತರ ಸುದಿಗೆ ನಿನ್ನೆ ಮೊನ್ನೆ ಬಂದಿರೋ ಸೆಡೆ ಅಂತ ನೀನು ಹೇಳಬಾರದಿತ್ತು ಎಂದು gillinata ಹೇಳಿದರು. ಕೆಲವರು ಇದಕ್ಕೆ ಸಪೋರ್ಟ್ ಕೂಡ ಮಾಡ್ತಾರೆ. ಇನ್ನು ಅಶ್ವಿನಿಗೌಡ ಆ ಲೈನ್ ಮತ್ತೆ ತೆಗಿಬೇಡ, ಅದನ್ನ ಹೈಲೈಟ್ ಮಾಡಬೇಡ ಎಂದು ಗಿಲ್ಲಿಗೆ ಸೂಚನೆ ಕೊಡ್ತಾರೆ. ಇನ್ನು ಜಾಹ್ನವಿ ಅವರು ಮೂದೇವಿ ಅಂದರೆ ಹೇಗೆ ಕಾಮನ್ ವರ್ಡ್, ಅದೇ ತರ ನಮ್ಮ ಏರಿಯಾದಲ್ಲಿ ಸೆಡೆ ಅನ್ನೋ ಪದ ತುಂಬಾನೇ ಕಾಮನ್ ವರ್ಡ್. ದೇವ್ರಾಣೆಗೂ ಸೆಡೆ ಅಂದ್ರೆ ನಮ್ಮ ಕಡೆ ತುಂಬಾ ಚಿಕ್ಕೋಳು ನೀನು ಅಂತ. ನಿನ್ನ ವಯಸ್ಸಿಗೆ ಅವಳು ಸಮ, ಆದರೆ ನಮ್ಮ ವಯಸ್ಸಿಗೆ ಅವಳು 20 ವರ್ಷ ಚಿಕ್ಕವಳು ಎಂದು ಸುದಿ ಗಿಲ್ಲಿ ಬಳಿ ಹೇಳಿಕೊಂಡರು. ಇನ್ನು ಇದು ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಚರ್ಚೆಗೆ ಬರಲಿದೆಯಾ ಎಂದು ಕಾದು ನೋಡಬೇಕಿದೆ. ನೋಡಿದ್ರಲ್ಲ ವೀಕ್ಷಕರೇ, ಕರಾವಳಿ ಹುಡುಗಿ ರಕ್ಷಿತಾ ಅವರಿಗೆ ಬಿಗ್ ಬಾಸ್ ಸ್ಪರ್ಧಿಗಳು ಒಬ್ಬರಾದ ನಂತರ ಒಬ್ಬರು ಅವಮಾನ ಮಾಡ್ತಾನೆ ಇದ್ದಾರೆ. ಇದು ಎಷ್ಟು ಸರಿ ಅಥವಾ ಎಷ್ಟು ತಪ್ಪು ಅಂತ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.